ಮಾಜಿ ಶಾಸಕನ ಮೇಲೆ ಆಟೋ ಚಾಲಕ ಹಲ್ಲೆ, ಶಾಸಕ ಸಾವು. ಆಟೋ ಚಾಲಕನಿಂದಲೇ ಮಾಜಿ ಶಾಸಕನ ಸಾವಾಗಿದೆ ಆರಿಫ್. ಗೋವಾದ ಬಿಜೆಪಿ ಮಾಜಿ ಶಾಸಕ ಲಾವೋ ಮಾಮಲೇದರ ಹಾಗೂ ಬೆಳಗಾವಿ ಆಟೋ ಚಾಲಕನ ಮಧ್ಯೆ ಗಲಾಟೆ ನಡೆದಿತ್ತು. ಈ ಗಲಾಟೆ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಶನಿವಾರ ಮಧ್ಯಾಹ್ನ ಶ್ರೀನಿವಾಸ್ ಲಾಡ್ಜ್ ಬಳಿ ಮಾಜಿ ಶಾಸಕ ಲಾವೋ ಅವರ ಕಾರು ಆಟೋಗೆ ಡಿಕ್ಕಿ ಹೊಡೆದ ಪರಿಣಾಮ ಆಟೋ ಚಾಲಕ ಮತ್ತು ಮಾಜಿ ಶಾಸಕನ ಮೇಲೆ ಗಲಾಟೆ ಸಂಭವಿಸಿದೆ. ಈ ಗಲಾಟೆ ನಡೆದ ವಿಡಿಯೋ ಭಯಾನಕವಾಗಿ ವೈರಲ್ ಆಗಿದೆ. ಮಾರ್ಕೆಟ್ ಪೊಲೀಸರು ಆರೋಪಿ ಚಾಲಕನನ್ನು ಬಂಧಿಸಿದ್ದಾರೆ. ಗೋವಾದ ಮಾಜಿ ಶಾಸಕ ಲಾವೋ ಆಟೋ ಚಾಲಕ ದಾಳಿಸಿದ ಹಿನ್ನೆಲೆಯಲ್ಲಿ ಲಾಡ್ಜ್ ಬಳಿ ಬಂದು ಕುಸಿದು ಮೃತಪಟ್ಟಿದ್ದಾನೆ ಎಂದು ಪ್ರತ್ಯಕ್ಷದರ್ಶಿ ಆರಿಫ್ ಹೇಳಿದ್ದಾರೆ. ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಕಳೆದ ಕೆಲವು ದಿನಗಳಿಂದ ಗೋವಾದ ಮಾಜಿ ಶಾಸಕ ಲಾವೋ ಅವರು ಇಲ್ಲಿ ವಾಸ್ತವ್ಯ ಮಾಡಿದ್ದರು. ಆಟೋ ಚಾಲಕ ಅವರೊಂದಿಗೆ ಮಾತಿನ ಚಕಮಕಿ ನಡೆಸಿ ದಾಳಿಸಿದ್ದಾನೆ. ಶ್ರೀನಿವಾಸ್ ಲಾಡ್ಜ್ಗೆ ಬರ್ತಿದ್ದಂತೆ ಮೃತಪಟ್ಟಿದ್ದಾರೆ ಎನ್ನುತ್ತಿದ್ದಾರೆ.
ಈ ಆ, ಕ- ಈಗ ಬರಾಕ್ರಿ ರಿಕ್ಷಾ ಅವ್ರ ಒಬ್ಬರ ಬರತ್ರಿ. ಇವ್ರ ಕಾರ್ ತಗೊಂಡ್ ಬರಾಕಿತ್ರಿ ಕಳೆ ಬೈರದಿಂದ. ಶ್ರೀನವಾಸ್ ಲಾಜ್ಗೆ ಇರ್ತಾರ್ರಿ ಅವ್ರ. ಪ್ಯಾಸೆಂಜರ್ ಅನ್ಕ್ಯಾಸ್ ಬಂದಾರ ಅವ್ರ. ಸಬ್ ರಿಕ್ಷಾಗ ಟಚ್ ಆತ್ರಿ. ಟಚ್ ಆತಂದ್ರೆ ಕಾರ್ ಅವರು ನಿಂತಿರಲ್ಲ, ಸ್ವಲ್ಪ ಆಗೈತ್ ಅನ್ಕ ಹಿಂಗ ಬಂದ್ಬಿಟ್ಟಾರು. ಎಲ್ಲಾರು ಮಂದಿ ಅಲ್ಲಿ ಹೇಳ್ತಾರ, ಇದೆ ಏನಪ್ಪಾ ಐತಿ, ಏನ್ ಮಾತಾಡ್ಬೇಕಂತ ಕೆಲ್ಸ ಇಲ್ಲ. ಜೋರ್ ದಾದಾಗಿರಿ ಮಾಡ್ಕೊಂಡ್ ಕೆಲ್ಸ ಮ್ಯಾಲ್ ಬಂದ್ ಕೆಲ್ಸ ಒಂದ್ ಬಡಿ ಬಿಟ್ರ ಅವಂಕ. ಬಡಿದಂದ್ರೆ ಅವ್ನ್ ಸ್ವಲ್ಪ ಚಕ್ಕರ್ ಬಂದ್ ಕೆಲ್ಸ ಮ್ಯಾಲ್ ಬಂತಂದ್ರೆ ಇಲ್ಲೇ ಡೆತ್ ಇದು ಆನ್ ಸ್ಪಾಟ್ ಒಂದು ಡೆಡ್ ಆಗ್ಬಿತ್ರಿ. ಅದು ಹೆಂಗ್ ಆಗೈತ, ಅದ ಹೊಡೆದಿತ್ ಆಗೈತೆ ಅನ್ ಏನ್ ಗುರ್ತಿಲ್ಲ. ಏನ್ ಆಟ ಹೊಡೆದಾರ ಅಂತ ಕೆಲ್ಸ ಅದು ಪ್ರೂಫ್ ಇದೆ. ಈಗ ಬಾಳ ಜನ ಬಂದ್ ಕೆಲ್ಸ ಒಬ್ಬ ಬಡ್ದಾನ್ರಿ ಅವ, ಒಂದ ಹೊಡ್ದಾನ್ರಿ.
ಎಷ್ಟು ಬಡಿದ್ರಿ ಎಷ್ಟು ಬಡಿದ್ರಿ ಅವ್ರು?
ಬಾಳ ಸ್ಟ್ರಾಂಗ್ ಒಂದಾನ್ರಿ ಅವ್ರ. ಬಂದ್ ಕೆಲ್ಸ ಒಬ್ಬ ಬಂದ್ ಕೆಲ್ಸ ಒಡ್ ಬಿಡ್ತಾನ್ರಿ. ಆಮೇಲೆ ಇಲ್ಲಿ ಅವರು ಹೋಟೆಲ್ ಅವರು ಫೋನ್ ಮಾಡಿ ಕ್ಯಾಸು ಮಾರ್ಕೆಟ್ ಪೊಸಿಷನ್ಗೆ ತಾಬಡ್ತಾಬ ಇನ್ಫಾರ್ಮೇಶನ್ ಮಾಡೋದು. ಪೊಲೀಸ್ ಬಂದ್ ಕ್ಯಾಸು ಆರೋಪಿಗೆ ತಕೊಂಡ್ ಹೋಗ್ಬಿಟ್ಟಾರ ಅವ್ರು ಪೊಲೀಸ್ ಸ್ಟೇಷನ್ಗೆ.
ಅವ್ರು ಇಲ್ಲೇ ಡೆತ್ ಆಯ್ತೇನ್ ಹೆಂಗ್ ಸರ್?
ಯಾವ್ರೆ?
ಅವ್ರದ್ದು ಇಲ್ಲಿ ಇಲ್ಲೇ ಡೆತ್ ಇದೆ ಗೋವಾದವ್ರು.
ಇ- ಇ- ಇಲ್ಲ, ಇಲ್ಲೇ ಇಲ್ಲೇ ಅವ್ರ ಗೋವಾ ಯಾವ ಪ್ಯಾಸೆಂಜರ್ ಐತ್ರಿ ಅವ್ರ ಯಾವ.